ಮಿತ್ರರಿಗೆ ವಿಶೇಷವಾಗಿ ಸ್ವಾಗತ ಮತ್ತು ಧನ್ಯವಾದ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ. ಯಾಕೆಂದ್ರೆ ಇದು ನನ್ನ ಜಿಲ್ಲೆ ಅಂತ ಬಂದು ನೆಲೆ ನಿಂತವನಾಗಿ ಹೆಚ್ಚು ಕಡಿಮೆ ಕನ್ನಡ, ತೆಲುಗು, ತಮಿಳು ಮಾಧ್ಯಮದವರು ನನ್ನನ್ನು, ನನ್ನ ಪುಸ್ತಕ ಮನೆಯನ್ನ ಗುರುತಿಸಿ ಸಾಕಷ್ಟು ಪ್ರಚಾರ ಕೊಡ್ತಾ ಬಂದಿದ್ದಾರೆ ಕೋಲಾರ ಜಿಲ್ಲೆಯ ಮಾಧ್ಯಮ ಮಿತ್ರರು. ಆ ಮೂಲಕ ನನಗೆ ನಿರ್ಲಿಪ್ತನಾಗಿಯೋ ಅಥವಾ ನನ್ನ ಪಾಡಿಗೆ ನಾನು ಒಂಟಿಯಾಗಿ ಏಕಾಂತವಾಗಿರಬೇಕು ಅಂದ್ಕೊಂಡು ಬಂದವನಿಗೆ ಒಂದು ಸಮಾಜದ ಪ್ರೀತಿ, ವಿಶ್ವಾಸ ಮತ್ತು ರಾಜ್ಯ, ದೇಶ, ರಾ ಬೇರೆ ಬೇರೆ ವಿದೇಶಗಳಿಂದನೂ ಕೂಡ ನನಗೆ ನೆರವು ಬರಲಿಕ್ಕೆ ನಮ್ಮ ಕೋಲಾರ ಜಿಲ್ಲೆಯ ಮಾಧ್ಯಮದವರು ಕಾರಣವಾಗಿ ಒಂದು ಶೀಟಿನ ಮನೆ ಕಟ್ಕೊಂಡು ನಾನು ಮಾಲೂರಿನ ಹೊರವಲಯದಲ್ಲಿ ವಾಸ ಮಾಡ್ತಾ ಇದ್ದೇನೆ ಈಗ. ಇಲ್ಲಿಗೆ ಹಾಗಿದ್ರೆ ನಾನು ಬರಲಿಕ್ಕೆ ಕಾರಣ ಏನಪ್ಪಾ ಅಂತಂದ್ರೆ, ಕೋಲಾರ ತಾಲೂಕಿನ ಹೊಳಲಿ ಅಂತ ಒಂದು ಗ್ರಾಮ ಇದೆ. ಅದು ನಮ್ಮ ಪೂರ್ವಜರ ಊರು. ನಾನು ಕೂಡ ಇಲ್ಲಿಗೆ ಬಂದ್ಮೇಲೆ ಈಗ ನನಗೆ ಎಪ್ಪತ್ನಾಲ್ಕು ವರ್ಷ, ಎಪ್ಪತ್ನಾಲ್ಕನೇ ವರ್ಷದಲ್ಲಿ ಹೋಗಿ ಅದನ್ನ ನೋಡ್ಕೊಂಡು ಬಂದಿದ್ದೇನೆ. ನಮ್ಮ ತಂದೆ, ತಾತ, ಮುತ್ತಾತ ಹೇಗಿದ್ದರು ಇಲ್ಲಿ, ಹೇಗೆ ಬದುಕ್ತಾ ಇದ್ರು ಅಂತ ಹೇಳಿ ನೋಡ್ಕೊಂಡ್ಬಂದು ಹೆಮ್ಮೆ ಇದೆ. ಆದರೆ ನಾನು ಪುಸ್ತಕದಲ್ಲಿ ಆ ಹೊಳಲಿ ಹೆಸರನ್ನ ಬಳಸ್ತಾ ಇದ್ದೆ. ನೀವು ಯಾವ ಊರಿನವರು ಮೂಲ ಅಂದ್ರೆ ಹೊಳಲಿ ಅಂತ, ಅದು ಕೋಲಾರ ಜಿಲ್ಲೆಯ ಕೋಲಾರ ತಾಲೂಕಿಗೆ ಸೇರಿದೆ ಅಂತ ಗೊತ್ತಾಯಿತು. ಈಗ ಇರುವ ಆ ಮಾಲೂರು ಅದು ನನ್ನ ಮಗಳು ಕೊಂಡು ಇಟ್ಕೊಂಡಂಥದ್ದು. ಯಾತಕ್ಕೆ ಹೇಳ್ತಾ ಇದ್ದೀನಿ ಅಂತ ಬಹುಶಃ ನಿಮಗೆ ಮುಂದಕ್ಕೆ ಗೊತ್ತಾಗುತ್ತೆ. ಅದು ಕೆ ಎಚ್ ವಿ ಅವರು, ಕರ್ನಾಟಕ ಗೃಹ ನಿರ್ಮಾಣ ಮಂಡಳಿಯವರು ಆ ಬಡಾವಣೆ ಮಾಡಿದ್ದಾರೆ. ಅಲ್ಲಿ ನನ್ನ ಮಗಳು ತಗೊಂಡು, ಅಪ್ಪ ನೀನು ಪ್ರಶಾಂತವಾಗಿ ಇರೋದಾದ್ರೆ ಅಲ್ಲಿ ಇದ್ಕೋಬಹುದು ಅಂತ ಹೇಳಿ ಅವರು ಹೇಳಿದ್ರಿಂದ ನಾನು ಮಕ್ಕಳು ಅಲ್ಲಿ ನಾನು ಬಂದು ಇರ್ಲಿಕ್ಕೆ ಸಾಧ್ಯ. ಅಂಥವ್ರಿಗೆ, ಅದರಲ್ಲೂ ವಯೋವೃದ್ಧರಂಥವ್ರಿಗೆ ಏನೇನೂ ಅಲ್ಲಿ ಇಲ್ಲ. ಏನಾದ್ರು ಮಾಡಿಕೊಟ್ಟಿದ್ರೆ ನನಗೆ ಅದು ಅಲ್ಲೊಂದು ಗ್ರಾಮ ಪಂಚಾಯತಿ, ಹೊಸಗೆರೆ ಗ್ರಾಮ ಪಂಚಾಯತಿ ಅಂತಿದೆ, ಅವರು ಬಂದು ನೀವು ಬಂದ್ಬಿಟ್ಟಿದ್ದೀರಿ ಅಂತ ಹೇಳಿ ನನಗೆ ನೀರು ಅಥವಾ ಮಾಲೂರಿನ ಬೆಸ್ಕಾಂನವರು ಲೈಟು ಹೀಗೆ ಕೊಟ್ಟಿದ್ದಾರೆ. ಅದು ಔದಾರ್ಯದಿಂದ ಅಥವಾ ಅಭಿಮಾನದಿಂದ, ನನ್ನ ಮೇಲಿನ ಅಭಿಮಾನದಿಂದ ಈ ಮನುಷ್ಯ ಒಬ್ಬ ಸಾಹಿತಿ, ಸಾಮಾಜಿಕ ಕಾರ್ಯಕರ್ತ ಇತ್ಯಾದಿ ಇತಿ ಪುಸ್ತಕ ಪ್ರೇಮಿ ಅಂತ ಹಾಗೆ ಮಾಡಿದ್ದಾರೆ ಹೊರತು ಆ ಕೆ ಎಚ್ ಬಿ ಅವರು ಅದೊಂದು ಪಾಳು ಬಿದ್ದ ಬಡಾವಣೆಗೆ ನಾನು ಬಂದು ಇರುವಂತಹ ಬಹಳ ದುಸ್ಥಿತಿ, ಹೀನ ಸ್ಥಿತಿ ಬಂದಿದೆ. ಇದು ಮೊದಲನೇ ಸಲ ಇಲ್ಲಿ ನಾನು ಹೇಳೋದಿಕ್ಕೆ ಬಯಸ್ತಾ ಇದ್ದೀನಿ. ಆಮೇಲೆ ಈಗ ಅಲ್ಲಿ ಏನು ನಾನು ಬಂದು ವಾಸವಾಗಿದ್ದೀನಿ, ಅಲ್ಲಿ ತುಂಬಾ ಸ್ಥಳಾವಕಾಶ ಕಡಿಮೆ ಇದೆ. ಏನಿದು ಸ್ಥಳಾವಕಾಶ ಅಂತಂದ್ರೆ, ನನ್ನ ಹತ್ರ ಐದು ಲಕ್ಷ ಪುಸ್ತಕಗಳು ಇರೋದ್ರಿಂದ ಆ ಐದು ಲಕ್ಷ ಪುಸ್ತಕಗಳನ್ನು ನಾನು ಅಲ್ಲಿ ಜೋಡಿಸ್ಕೊಂಡು ಅಥವಾ ವ್ಯವಸ್ಥಿತವಾಗಿ ಅಧ್ಯಯನಕ್ಕೆ ನನಗಾಗ್ಲಿ ಬೇರೆಯವ್ರಿಗಾಗ್ಲಿ ಮಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ ಅನ್ನೋದು ಒಂದು. ಇಲ್ಲಿಗೆ ಬಂದ ಮೇಲೆ ಅದಕ್ಕೆ ಕಾರಣನೂ ಮುಂದೆ ಹೇಳ್ತೀನಿ, ಅದನ್ನ ಹೇಳಲಿಕ್ಕೆ ನಿಮ್ಮನ್ನ ಇವತ್ತು ಕರೆದಿದ್ದೀನಿ. ನಾನು ಎಲ್ಲೋ ರಾಜ್ಯ ಮಟ್ಟದಲ್ಲೂ ಕೂಡ ಇದನ್ನ ನಾನು ಹೇಳಿಲ್ಲ. ನನಗೆ ಹಾರ್ಟ್ ಅಟ್ಯಾಕ್ ಆಗಿದೆ, ಹೃದಯಾಘಾತ ಆಗಿದೆ ಅನ್ನೋದನ್ನ ಹೇಳ್ಕೋಬೇಕು. ಈಗ ಮೂರು ತಿಂಗಳಿಂದ ಈಚೆಗೆ ನನಗೆ ಹೃದಯಾಘಾತ ಆಗಿರೋದ್ರಿಂದ ಯಾವ ರಾಜ್ಯ ಅಂದ್ರೆ ನಮ್ಮ ರಾಜ್ಯ, ರಾಜ್ಯ ಸರ್ಕಾರ ಅಥವಾ ರಾಷ್ಟ್ರ ಯಾರೂ ಕೂಡ ಬಂದು ನನಗೆ ಯಾವ ನೆರವನ್ನೂ ಕೊಟ್ಟಿಲ್ಲ. ಕನಿಷ್ಠವಾಗಿ ಸೌಜನ್ಯಕ್ಕಾದರೂ ನೀವು ಹೇಗಿದ್ದೀರಿ, ಬದುಕಿದ್ದೀರಿ ಅಂತನೂ ಕೂಡ ಯಾರೂ ಕೂಡ ರಾಜ್ಯದವರು, ರಾಷ್ಟ್ರದ ಯಾವುದೇ ವ್ಯಕ್ತಿಗಳು ಕೇಳಿಲ್ಲ. ಇದು ನಮ್ಮ ನನ್ನಂತಹ ಒಬ್ಬ ಸಾಹಿತಿಗೆ ಇನ್ನೂ ಬಹಳ ನೋವಿನ ಸಂಗತಿಯಾಗಿದೆ ಅಂತ ಹೇಳ್ತಾ, ಹಾಗಿದ್ರೆ ಏನೂ ಆಗಿಲ್ವಾ ಅಂತಂದ್ರೆ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ತಾವೇ ತಿಳ್ಕೊಂಡು ಮುಖ್ಯಮಂತ್ರಿಗೆ ಒಂದು ಪತ್ರ ಬರೆದ್ರು. ಆ ಪತ್ರ ನನಗೂ ಕಳಿಸಿದ್ರು. ಕಳಿಸಿ ಆಗ್ಲೇ ಹೆಚ್ಚು ಕಡಿಮೆ ನಾಲ್ಕೈದು ತಿಂಗಳಾಯ್ತು. ಆ ಯಾವ ರೀತಿಯಿಂದನೂ ನೆರವು ಬರಲಿಲ್ಲ, ಅಲ್ಲಿಂದ ಒಂದು ಪೈಸಾ ಬಂದಿಲ್ಲ. ಆಮೇಲೆ ಎರಡನೇದು, ಕೋಲಾರದ ಜಿಲ್ಲಾಡಳಿತ ಕೂಡ ಸುಮ್ಮನೆ ಡಿ ಸಿ ಅವ್ರು ನನ್ನ ಜೊತೆ ಫೋನಲ್ಲಿ ಮಾತಾಡಿದ್ರೆ ಹೊರತು ನಿಮ್ಗೊಂದು ಜಾಗ ಕೊಡ್ತೀವಿ, ಮನೆ ಕೊಡ್ತೀವಿ, ನೀವು ಏನ್ ಖರ್ಚು ಮಾಡಿದ್ದೀರಲ್ಲ ನಾಲ್ಕೂವರೆ ಲಕ್ಷ ಆಗಿದೆ, ನನಗೆ ಎರಡು ಸ್ಟೆಂಟ್ ಹಾಕಿದ್ದಾರೆ, ಆ ಅದನ್ನ ನಾನು ಕೊಡುವ ವ್ಯವಸ್ಥೆ ಮಾಡ್ತೀವಿ ಅಂತ ಹೇಳಿದ್ರು. ಅವರೂ ಕೂಡ ತಿರುಗಿ ನೋಡಿಲ್ಲ. ಆತ ನನ್ನನ್ನು ಗುರುಗಳೇ ಅಂತ ಫೋನಲ್ಲಿ ಸಂಬೋಧಿಸಿದ್ರು ಅಷ್ಟೇ, ನಾನು ನಿಮ್ಮ ಅಭಿಮಾನಿ ಅಂತ ಹೇಳಿದ್ರು. ಈಗ ನೋಡಿದ್ರೆ ಆ ಡಿ ಸಿ ಅಂತನೋ ಜಿಲ್ಲಾಡಳಿತ ನಾನು ಆಕ್ಷೇಪ ಮಾಡ್ತಾ ಇಲ್ಲ, ಅಥವಾ ಅವರ ಇತಿಮಿತಿ ಏನೋ ನನಗೆ ಅದು ಗೊತ್ತಿಲ್ಲ. ನಾನೂ ಬರೆದಿದ್ದೀನಿ, ಕಾಗದ ಬರೆದಿದ್ದೀನಿ ವಿಶೇಷ ಕರ್ತವ್ಯಾಧಿಕಾರಿಗೆ, ಕೊಡೋದು ಬಿಡೋದು ಅವ್ರಿಗೆ ಸೇರಿದ್ದು ಗುರುಗಳೇ ಅಂತ ಅಂದ್ರು. ಅದು ಬೇಡ, ಕೊನೆ ಪಕ್ಷ ಆ ಮನುಷ್ಯನಾದ್ರೂ ಕೂಡ ಬಂದು ನೋಡ್ಬೋದಾಗಿತ್ತು. ನೋಡಿ ಅನ್ನುವ ಅಧಿಕಾರ ಇಲ್ಲ ಈ ಪ್ರಜಾಪ್ರಭುತ್ವ, ಇವತ್ತಿನ ಪ್ರಜಾಪ್ರಭುತ್ವದಲ್ಲಿ ಇಲ್ಲ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಅದು ಯಾರೂ ಕಮಕ್ ಕಿಮಕ್ ಅಂದನೆ ನಾನು ಇನ್ನೆಷ್ಟು ದಿನ ಇರಬಹುದು, ಎಷ್ಟು ಗಳಿಗೆ ಇರಬಹುದು ಅಂತ ಲೆಕ್ಕ ಹಾಕ್ತಾ ಇದ್ದೀನಿ. ಹಾಗಾಗಿ ಸುಮಾರು ಅರುವತ್ತು ವರ್ಷಗಳ ಕಾಲ ಈ ನಾಡಿಗೆ ನಾನು ಪುಸ್ತಕ ಸಂಸ್ಕೃತಿಗಾಗಿ ದುಡಿದಿದ್ದೇನೆ. ಯಾವ ಮೊಬೈಲು ಅಥವಾ ಲ್ಯಾಪ್ಟಾಪು ಇತ್ಯಾದಿ ಇತ್ಯಾದಿ ಇದೆಯಲ್ಲ, ಅದು ವಿರುದ್ಧ ಸೆಡ್ಡು ಹೊಡೆದು ನಾನು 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 ಅಂತ ನಿಮ್ಗೆ ಅನಿಸ್ತಾ ಇದ್ರೆ ಅದಕ್ಕೆ ಕಾರಣನೂ ಇದೆ. ನಾನು ನಿರಂತರ ಐದು ವರ್ಷಗಳ ಕಾಲ ಬೆಂಗಳೂರಿನಲ್ಲಿ ಇಪ್ಪತ್ನಾಲ್ಕು ಗಂಟೆನೂ ಕೂಡ ಪುಸ್ತಕ ಪ್ರದರ್ಶನ ಮಾಡಿರೋದು ಜಗತ್ತಿನಲ್ಲೆಲ್ಲೂ ಇಲ್ಲ. ಇದು ಕೋಲಾರದ ಒಬ್ಬ ಈ ನೆಲದ ಹುಡುಗ ಅಂತ ನೀವು ಪರಿಗಣಿಸಬೇಕು. ಕೋಲಾರಕ್ಕೆ ಬೇರೆ ಬೇರೆ ಗರಿಗಳೂ ಇವೆ, ಬೇರೆ ಬೇರೆ ಹಿರಿಮೆಗಳೂ ಇವೆ. ಅದೇ ಅದರಲ್ಲಿ ಇದು ಒಂದು ಸೇರ್ಲಿ ಅಂತ ಹೇಳ್ತಾ ಇದ್ದೇನೆ ಹೊರತು ನನ್ನ ಇದಕ್ಕೆ ಅಂತಿಲ್ಲ. ನಿಮ್ಮ ಗಮನಕ್ಕಿರ್ಲಿ, ಮಾಧ್ಯಮದವರ ಮೂಲಕ ಈ ಸಮಾಜಕ್ಕೆ ಮುಟ್ಟಬೇಕು. ಐದು ವರ್ಷಗಳ ಕಾಲ ನಿರಂತರ ಸುಮಾರು ಐನೂರು ಬರಹಗಾರರ ಸಮಗ್ರ ಪುಸ್ತಕಗಳನ್ನ ನಾನು ಪ್ರದರ್ಶನ ಮಾಡಿದ್ದೀನಿ ಅನ್ನೋದು ಒಂದು. ಹಾಗಾಗಿ ಅರುವತ್ತು ವರ್ಷ ನಾನು ದುಡ್ದಿದ್ದೀನಿ, ಎಪ್ಪತ್ತ ನಾಲ್ಕು ವರ್ಷ ಆಗಿದೆ, ನನ್ನ ಆರೋಗ್ಯನ ಕೇಳೋರು ಯಾರೂ ಇಲ್ಲ ಅನ್ನೋದು ನೋವಿನ ಸಂಗತಿಯಾಗಿದೆ. ಇದರ ಜೊತೆಗೆ ಇವತ್ತು ಬಹಳ ಮುಖ್ಯವಾಗಿ ನಾನು ನಿಮ್ಮನ್ನೆಲ್ಲ ಆಹ್ವಾನಿಸಿರೋದು ಯಾತಕ್ಕೆ ಅಂದ್ರೆ, ಕರ್ನಾಟಕದಲ್ಲಿ ಕನ್ನಡ ಹಂಪಿ ವಿಶ್ವವಿದ್ಯಾನಿಲಯ ಅಂತ ಒಂದಿದೆ. ಅದು ತೊಂಬತ್ತೆರಡರಲ್ಲಿ ಮಾಡಿದ್ದಾರೆ. ಅದ್ರದ್ದು ವಿವರಣೆ ಎಲ್ಲವೂ ಆ ಪುಸ್ತಕದಲ್ಲಿ. ಆ ಪುಸ್ತಕದವರು ಏನ್ ಮಾಡಿದ್ದಾರೆ ಅಂದ್ರೆ, ನಾನು ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ ಕುವೆಂಪು ಅವರ ಕುರಿತು ನೋಡಿ ಇಲ್ಲಿದೆ, ಮೊದಲನೇ ಎಡಿಷನ್ ಇಲ್ಲಿದೆ, ಕುವೆಂಪು ಪತ್ರಗಳು ಅಂತ ಅರವತ್ತೆರಡು ಪತ್ರಗಳನ್ನ ಈ ರಾಜ್ಯಾದ್ಯಂತ ಸುತ್ತಿ ನಾನು ಅವರ ಅನುಮತಿಯ ಮೇರೆಗೆ ನಾನು ಪ್ರಕಟಿಸಿದೆ. ಅದಕ್ಕೆ ಲಂಕೇಶ್ ಅವರು, ಕೋಚನ್ ಬಸಪ್ಪ ಅವರು ಮುನ್ನುಡಿಗಳನ್ನ ಬರೆದಿದ್ದಾರೆ, ಅದನ್ನು ನೀವು ನೋಡ್ಬೋದು. ಇದು ನಿಮಗೆ ಗೊತ್ತಿರುವ ಹಾಗೆ ಭಾರತೀಯ ಸಂಸ್ಕೃತಿಯಲ್ಲಿ ಖಾಸಗಿ ಪತ್ರಗಳನ್ನ ಮುದ್ರಿಸಬಾರದು ಅಥವಾ ಬೇರೆಯವರಿಗೆ, ಪರರಿಗೆ ತೋರಿಸಬಾರದು ಅನ್ನುವಂತಹ ಸಂಸ್ಕೃತಿ ಇರುವ ದೇಶದಲ್ಲಿ ನಾನು ಬಹುಶಃ ಅದನ್ನ ಸಾಹಿತ್ಯದಲ್ಲಿ ಇನ್ವೈಟೆಡ್ ಕಾಮಾದ ಅಂತ ಅನ್ಕೊಳ್ಳಿ ದಯವಿಟ್ಟು, ಮೂರ್ಖನಾಗಿ ನಾನು ಈ ಕೆಲಸ ಮಾಡಬೇಕು. ಇದು ದೇಶ ಬೇರೆ ಹೊರದೇಶಗಳಲ್ಲಿವೆ, ಅಮೆರಿಕಾದಲ್ಲಿ, ಇಂಗ್ಲೆಂಡ್ನಲ್ಲಿ, ಜಪಾನ್, ಜರ್ಮನ್ ಇಂಥ ಕಡೆಯಲ್ಲಿ ದೊಡ್ಡ ದೊಡ್ಡ ರೈಟರ್ಸ್ದು ಡೈರಿಗಳ ಪ್ರಕಟ ಆಗಿದೆ, ಲೆಟರ್ಸ್ ಪ್ರಕಟ ಆಗಿದೆ. ಒಬ್ಬ ಉದಾಹರಣೆ ಕಾಫ್ಕಾ ಅನ್ನುವಂತಹ ದೊಡ್ಡ ಫ್ರಾಂಜ್ ಕಾಫ್ಕಾ ಅನ್ನೋನು ಒಂದು ಹುಡುಗಿಗೆ, ಲವ್ ಮಾಡಿದ ಹುಡುಗಿಗೆ ಬರೆದಂತಹ ಪ್ರೇಮ ಪತ್ರಗಳು ಕೂಡ ತುಂಬಾ ದೊಡ್ಡ ಸಂಪುಟ ಬಂದಿದೆ. ಆದ್ರೆ ಅದರಿಂದ ಏನಾಗಿದೆ, ಆ ವ್ಯಕ್ತಿ ಬಗ್ಗೆ ತಿಳ್ಕೊಳ್ಳೋದಿಕ್ಕೆ ಮತ್ತು ಆತನ ಸಾಹಿತ್ಯವನ್ನು ಅಧ್ಯಯನ ಮಾಡಲಿಕ್ಕೆ, ಆ ಕಾಲದ ಸಮಾಜ ಪರಿಸರವನ್ನು ತಿಳಿಲಿಕ್ಕೆ ಅನುಕೂಲ. ಈ ಇದರಿಂದ ನಾನು ಚಿಕ್ಕ ವಯಸ್ಸಾವಾಗ, ನನಗೆ ಹದಿನಾರು ಹದಿನೇಳು ವರ್ಷ ಆವಾಗ ನಾನು ಅವ್ರ ಜೊತೆ ಇದ್ದೀನಿ. ಕುವೆಂಪು ಅವ್ರ ಜೊತೆ ಇರುವ ಮೊದಲನೇ ಫೋಟೋ ಹಾಕಿರೋದು ನಾನೇನೆ, ಎಪ್ಪತ್ನಾಲ್ಕನೇ ಇಸ್ವಿನಲ್ಲಿ, ಅವ ಅಲ್ಲಿ ಪಕ್ಕದಲ್ಲಿರೋದು. ನಾನು ಅದನ್ನ ಮಾಡಿದೆ. ಐವತ್ತು ವರ್ಷ ಆಯ್ತು ಇವತ್ತಿಗೆ. ಈ ಪುಸ್ತಕವನ್ನ ನನ್ನ ಗಮನಕ್ಕೆ ತರದನೆ ಕನ್ನಡ ವಿಶ್ವವಿದ್ಯಾನಿಲಯ ಅದೇನು ಕದಿಯೋದು ಅಂತಾರೋ ಅಥವಾ ಶಿಷ್ಟ ಭಾಷೆನಲ್ಲಿ ಕೃತಿ ಚೌರ್ಯ, ಇದು ಅವ್ರದ್ದು. ನಾ ಇಲ್ಲಿದೆಯಲ್ಲ, ನಾ ಇಲ್ಲಿ ಈ ಪುಸ್ತಕದಲ್ಲಿ ನಾನು ಏನು ಪ್ರಕಟಿಸಿದ್ದೀನಿ ಅದನ್ನ ಅನಾಮತ್ತಾಗಿ ತೆಗೆದು ಹಾಕೊಂಬಿಟ್ಟಿದ್ದಾರೆ. ಇದು ಗೆಳೆಯರಿಂದ ನನಗೆ ನಿಧಾನವಾಗಿ ಗೊತ್ತಾಯ್ತು. ಅವ್ರು ಹೇಳಿದ್ರು, ಅರೆ ನಿಮ್ಮ ಎಲ್ಲ ಲೆಟರ್ಸು ಇದರಲ್ಲಿ ಇದೆಯಲ್ರಿ, ತಗೊಂಡ್ಬಿಟ್ಟಿದ್ದಾರೆ. ನನಗೆ ಶಾಕ್ ಆಯ್ತು. ನಾ ಆ ಶಾಕೆ ಹೃದಯಾಘಾತ. ಅರೆ ಐವತ್ತು ವರ್ಷದ ಹಿಂದೆ ನಾನು ಮಾಡಿದ್ದನ್ನ ಒಂದು ವಿಶ್ವವಿದ್ಯಾನಿಲಯ ಕನಿಷ್ಠ ನನಗೆ ಗೌರವ ಕೊಡಬೇಕಾದ್ದು, ಒಂದು ಮಾತು ಕೇಳ್ಬೋದಾಗಿತ್ತು, ಒಂದು ಪತ್ರ ಬರೆಯುವ ಅನುಮತಿ ಕೇಳಬೇಕಾಗಿತ್ತು. ಇವತ್ತು ಜಗತ್ತಿನಲ್ಲಿ ಕಾಪಿರೈಟ್ ಸೆಕ್ಷನ್ ಹೇಗಿದೆ ಅಂತಂದ್ರೆ, ಯಾರ್ದಾರು ಒಂದು ಮಾತು ತಗೋಬೇಕಾದ್ರೆ, ಯಾರ್ದಾರು ಒಂದು ಸಾಲ್ ತಗೋಬೇಕಾದ್ರೂ ಕೂಡ ಅಕ್ನಾಲೆಡ್ಜ್ ಮಾಡಬೇಕು. ಇದು ವಿಶ್ವ ಸಾಹಿತ್ಯದಲ್ಲಿರುವಂಥದ್ದು, ಕನ್ನಡದಲ್ಲಿ ಇಲ್ಲ ಅಂತ ಹೇಳ್ಕೊಂಡು ಮೂರ್ಖರು ಯೂನಿವರ್ಸಿಟಿಲಿ ಇದಾರಲ್ಲ, ಆ ಮೂರ್ಖರು ಯಾರ್ಯಾರ್ದೋ ಲೇಖನಗಳೇ ಹೊಡೆದು ಬಿಡೋದು, ಪ್ಯಾರೆಗಳನ್ನೇ ಹೊಡೆದು ಬಿಡೋದು, ಪುಸ್ತಕಗಳನ್ನೇ ಕದಿಯೋದು ಯೂನಿವರ್ಸಿಟಿ ಇರೋದೇ ಅದಕ್ಕೆ ಅಂತ ನನಗೆ ಅನ್ನಿಸ್ಬಿಟ್ಟಿದೆ. ನಮ್ಮ ಯೂನಿವರ್ಸಿಟಿಗಳು ಕರ್ನಾಟಕದಲ್ಲಿ ಮಾತ್ರ ಅಲ್ಲ, ಭಾರತದಲ್ಲಿ ನೀವು ಯಾವುದೇ P H D, M Phil, P H D, D Litt ನೋಡಿದ್ರೆ ಅವರು ಯಾರ್ಯಾರ್ದೋ ಎಲ್ಲ ತಕೊಂಡು ಹಾಕೊಂಡ್ಬಿಡ್ತಾರೆ, ಹೇಳೋರಿಲ್ಲ ಕೇಳೋರಿಲ್ಲ. ಅದಕ್ಕೆ ಅವ್ರಿಗೆ ಸಂಬಳ ಕೊಡ್ತಾ ಇದೆ ಸರ್ಕಾರ ಮತ್ತು ಸಮಾಜ ಅಂತ ನಾನು ತಿಳ್ಕೊಂಡಿದ್ದೀನಿ. ಹಾಗಾಗಿ ಇಂಥ ಸಂದರ್ಭದಲ್ಲಿ ನಾನು ಅದನ್ನ ನ್ಯಾಯಾಲಯಕ್ಕೆ ಹೋದೆ. ಐದು ವರ್ಷಗಳ ಕಾಲ ನಿರಂತರ ಹೋರಾಟ ಮಾಡಿದೆ. ಹೋರಾಟ ಮಾಡಿ ಇದು ನಂದೇ, ಆ ಅರವತ್ತೆರಡು ನಂದೇ ಅನ್ನುವ ಹಾಗೆ ಆ ಅದು ಪ್ರಾರಂಭದಿಂದ ಆ ಮೊದಲನೇ ಸ್ಟೇಜು ಸೆಷನ್ ಕೋರ್ಟಲ್ಲಿ ಆ ಇದನ್ನ ಸ್ಟೇ ತಂದೆ ನಾನು, ಮಾರಾಟ ಮಾಡಬಾರದು ಅಂತ. ಅದಕ್ಕೂ ಕೂಡ ಕುಂಟೆಪ ಹೇಳಿದ್ರು. ಏನು ಅಂದ್ರೆ, ಇಲ್ಲ ಅವರು ಮೊದಲೇ ತಗೊಂಡು ಹೊರಟೋಗಿದ್ರು, ನಾವು ಇವಾಗ ಯಾರಿಗೂ ಕೊಡ್ತಾ ಇಲ್ಲ ಅಂತ ಸುಳ್ಳು ಹೇಳಿದ್ರು. ಸುಳ್ಳು ಹೇಳೋದು ಒಂದು ಯೂನಿವರ್ಸಿಟಿಯ ಒಂದು ಪದ್ಧತಿ ಅಂತ ನಾನು ತಿಳ್ಕೊಂಡಿದ್ದೀನಿ. ನಿಮಗೆ ನೀವು ಅಲ್ಲಿಂದನೇ ಬಂದಿದ್ರೆ ಸಂತೋಷ, ಅಥವಾ ಕೇಳಾರು ತಿಳ್ಕೊಳ್ಳಿ, ಅಂದ್ರೆ ಏನು ಯೂನಿವರ್ಸಿಟಿಯಲ್ಲಿ ಏನ್ ನಡೀತಾ ಇದೆ ಅಂತ ಹೇಳಿ ಅಂತ. ಹಾಗಾಗಿ ನಾ ನಾನೇನ್ ಮಾಡಿದೆ, ಸ್ಟೇ ತಂದೆ. ಆಮೇಲೆ ಮತ್ತೆ ಹೈಕೋರ್ಟ್ಗೆ ಹೋದೆ. ಹೈಕೋರ್ಟ್ನವರು ಸೆಷನ್ ಕೋರ್ಟಲ್ಲೇ ಇದು ತೀರ್ಮಾನ ಆಗ್ಬೇಕಾದ್ದು, ಸಾಧ್ಯವಾದ ರಾಜಿ ಮಾಡಿಸಿ ಅಂತ ಕೂಡ ಅವರು ಮೇಲ್ ಮೇಲಿನ ಜಡ್ಜ್ ಅವರು ಹೇಳಿದ್ರು. ನಾನು ಅದಕ್ಕೂ ಸಿದ್ಧ ಇದೆ. ಅದಕ್ಕೆ ಕಾರಣ ಇದೆ. ಆ ಅರವತ್ತೆರಡು ಪತ್ರಗಳೇನಿವೆ ನಿಮ್ ಕೈಗೂ ಕೊಟ್ಟಿದ್ದೀನಿ ಆ ಲೆಟರ್ಸನ್ನ, ಕೆಳಗಡೆ ಹಾಕಿರುವ ಟಿಪ್ಪಣಿಗಳೆಲ್ಲವೂ ನನ್ನದು, ಯೂನಿವರ್ಸಿಟಿದಲ್ಲ. ಇದನ್ನ ದಯವಿಟ್ಟು ನೀವು ವಿಶೇಷವಾಗಿ ಗಮನಿಸಬೇಕು. ಎಚ್ಚರಿಕೆ ಸಂಕೇತ. ಇವತ್ತು ನೀವು ಬಂದಿರೋದು ಈ ಇದೇ ಬುಕ್ಕಿನ ಬಗ್ಗೆ ಡಾಕ್ಟರ್ ಶಿವರುದ್ರಪ್ಪ ಅವರು, ರಾಷ್ಟ್ರಕವಿ ಶಿವರುದ್ರಪ್ಪ ಅಂತ ಹೇಳ್ತಾರೆ, ಈ ನಾಡಿನಲ್ಲಿ ಒಬ್ಬ ಸಾಹಿತಿಯ ಬಗ್ಗೆ ಎಚ್ಚರಿಕೆಯ ಪ್ರಜ್ಞಾ ಸಂಕೇತವಾಗಿದೆ ಈ ಪುಸ್ತಕ ಅಂತ ಆಗ ಹೇಳಿದ್ರು ಎಪ್ಪತ್ನಾಲ್ಕರಲ್ಲಿ. ಇವಾಗ ಏನ್ ಹೇಳ್ತೀನಿ ಅಂದ್ರೆ, ನಿಮ್ಮ ಮೂಲಕ ಯೂನಿವರ್ಸಿಟಿಗೆ ಒಂದು ಎಚ್ಚರಿಕೆ, ಈ ತರ ಸುಳ್ಳುಗಳು ಹೇಳಬಾರದು ಯೂನಿವರ್ಸಿಟಿಲಿರೋರು.
ಅನ್ನೋದನ್ನ, ಯಾಕಂದ್ರೆ ಎಲ್ಲರೂ ಅಲ್ಲೂ ನಮ್ಮ ಮಕ್ಕಳೇ ಓದ್ತಾ ಇರ್ತಾರೆ, ಅದು ಬೇರೆ ವಿಷಯ. ಆದ್ರಿಂದ ಹೀಗಾಗಿ ನಾನು ಇವಾಗ ಕೇಸನ್ನ ಇದೀಗ ಗೆದ್ದಿದ್ದೇನೆ. ಗೆಲ್ಲುವ ಮೂಲಕ ಮೊದಲು ಇದಕ್ಕೆ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಮಾಡಬೇಕು ಅಂತ ಅಂತಿ ಮನಸ್ಸಿನಲ್ಲಿತ್ತು. ಆದರೆ ಈ ಕೆಳ ಇತ್ತೀಚಿನ ಹದಿನೈದು ದಿನದಲ್ಲಿ ಆ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಾದ ಆ ಮಕ್ಕಳ ದುರಂತ, ನಿನ್ನೆ ಮೊನ್ನೆ ಆದಂತಹ ಈ ವಿಮಾನದ ದುರಂತ, ಈ ದುರಂತಗಳು ಮತ್ತು ಪೋಲಿಯೋ ಏನಿದೆ ಇದು ಎರಡನೇದಾಗಲೇ ಬಂದುಬಿಟ್ಟಿದೆ ಅಂತ ಹಬ್ಬಿಸ್ತಾ ಇರುವಾಗ ಜನ ಸೇರಿಸೋದು ಬೇಡ, ಏನಿದ್ರು ಪತ್ರಿಕಾ ಮಾಧ್ಯಮದ ಮೂಲಕವೇ ನಾವು ಇದು ಮಾಡಬೇಕು ಅಂತ ಹೇಳಿ. ಹಾಗಾಗಿ ಇವತ್ತು ನೀವು ಇಲ್ಲಿ ಏನು ಬಂದಿದ್ದೀರಿ, ಈ ಬಂದಿರುವ ನಿಮ್ಮ ಮೂಲಕ ನೀವೇ ಸೇರಿ ಈ ಪುಸ್ತಕವನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ, ಮಾಡಿದ್ದೀರಿ ಅನ್ನುವ ಹೆಮ್ಮೆ ನನಗೆ ಅಂತ ನಾನು ತಿಳ್ಕೊಳ್ತೀನಿ. ಯಾರೋ ಒಬ್ಬನ ಕರೆದು ಆ ಬಿಡುಗಡೆ ಮಾಡಿಸಿ ಹೊಗಳಿಕೆಗಿಂತ ಹೆಚ್ಚಾಗಿ ಇದು ಸಮಾಜಕ್ಕೆ ಮುಟ್ಟುವ ಇದೊಂದು ಸಾಮೂಹಿಕವಾದ ಮಾಧ್ಯಮದವರೇ ಈ ಪುಸ್ತಕವನ್ನ ಬಿಡುಗಡೆ ಮಾಡಿ ಮುಟ್ಟಿಸ್ತಾ ಇದ್ದಾರೆ ಅನ್ನುವ ಕಾರಣಕ್ಕಾಗಿ ನಾನು ಇದನ್ನ ಆರಿಸ್ಕೊಂಡಿದ್ದೀನಿ. ಇದಕ್ಕೆ ಪೂರಕವಾಗಿ ನನಗೆ ನಮ್ಮ ಈ ಕೋಲಾರ ಜಿಲ್ಲೆಯವರೇ ಆದಂತಹ ನ್ಯಾಯವಾದಿ ಅವರು, ಹೈಕೋರ್ಟು ಮತ್ತು ಸುಪ್ರೀಂ ಕೋರ್ಟಿನ ನ್ಯಾಯವಾದಿಗಳವರು ಶಿವಪ್ರಕಾಶ್ ಅಂತ, ಎಂ ಶಿವಪ್ರಕಾಶ್ ಅಂತ ಅವರು, ಒಳ್ಳೆ ಇದು ಬರೀ ಸೀನಿಯರ್ ಮೋಸ್ಟ್ ಅಡ್ವೊಕೇಟ್ ಮಾತ್ರವೇ ಅಲ್ಲ, ಈ ಕೋಲಾರದಲ್ಲಿ ನಡೀತಾ ಇರುವ ಹಲವಾರು ಹೋರಾಟಗಳಲ್ಲಿ, ಸಾಮಾಜಿಕ ಹೋರಾಟಗಳಲ್ಲಿ ಮುಂದಾಳತ್ವ ವಹಿಸಿ ಅವರು ಹೋರಾಟವನ್ನು ಮಾಡ್ತಾ ಇದ್ದಾರೆ. ಇದು ನೀವು ಗಮನಿಸಿರ್ತೀರಿ ಶಿವಪ್ರಕಾಶ್ ಅವ್ರ ಬಗ್ಗೆ, ಅರಣ್ಯಕ್ಕೆ ಸಂಬಂಧಪಟ್ಟ ಆಗಿರ್ಬೋದು. ಈಗ ಹೋದ ವಾರದಿಂದ ಕೆ ಆರ್ ಎಸ್ ಡ್ಯಾಮ್ ಹತ್ರ ಇದೇ ಸರ್ಕಾರ ಆ ಬೃಂದಾವನ ಅನ್ನೋದನ್ನ ಕಿತ್ತು ಹೋಗುದು, ನಾಲ್ವಡಿಯವರ ಕನಸಿನ ಕೂಸಾದ, ನಾನು ಹೋಗಿದ್ದೆ ಹೋರಾಟಕ್ಕೆ. ಆ ಕೂಸನ್ನು ತೆಗೆದು ಅಮ್ಯೂಸಿಂಗ್ ಪಾರ್ಕ್ ಅಂತ ಮಾಡೋದಕ್ಕೆ ಈ ಸರ್ಕಾರ ಹೊರಟು ಅದೇನೋ ಈ ಇಲ್ಲಿವರೆಗೆ ಇನ್ನೂರೈವತ್ತು, ಅಲ್ಲಿವರೆಗೆ ಇನ್ನೂರು, ಅಲ್ಲ ಅದಾದ್ಮೇಲೆ ಏಳ್ನೂರೈವತ್ತು, ಈ ತರ ಎಲ್ಲ ಟಿಕೆಟ್ ಇಟ್ಟು ಅದನ್ನ ಒಂದು ಮೋಜಿನ ಸ್ಥಳ ಮಾಡಕ್ ಹೊರಟಿದ್ದಾರೆ. ಆ ದುರಂತವನ್ನು ಕೂಡ ಕೋರ್ಟಲ್ಲಿ ಪ್ರಶ್ನಿಸಿರೋರು, ರಾಜ್ಯ ಮತ್ತು ಕೇಂದ್ರಕ್ಕೆ ನೋಟಿಸ್ ಕೊಡಿಸಿ ಕೊಡಿಸಿರೋರು ನಮ್ಮ ಇದೇ ಎಂ ಶಿವಪ್ರಕಾಶ್ ಅವರು. ಅವರು ಕೋಲಾರ ಜಿಲ್ಲೆಯವರು. ಒಬ್ಬ ಸಾಹಿತಿಗೆಷ್ಟು ನೀವು ಮಾಧ್ಯಮದವರು ಗೌರವ ಕೊಡಬೇಕು, ಹಾಗಾಗಿ ನ್ಯಾಯವಾದಿಯೂ ಕೂಡ ಸಮಾಜದ ಪರವಾಗಿದ್ದಾರೆ ಅನ್ನೋದಕ್ಕೆ ಇದನ್ನು ಒತ್ತಿ ಒತ್ತಿ ಹೇಳ್ತಾ ಇದ್ದೀನಿ. ಅವರು ನಿಂತು ಈ ಈ ಈ ಪುಸ್ತಕ ಇದೇನಿದೆ ನಂದು ಹಕ್ಕು ಬಾಧ್ಯತೆಗಳು, ಕಾಪಿ ರೈಟ್, ಕೃತಿ ಚೌರ್ಯದ ವಿರುದ್ಧ ಕಾಪಿ ರೈಟ್ ಅನ್ನೋದು ಬಹಳಷ್ಟು ಜನ ನ್ಯಾಯವಾದಿಗಳಿಗೆ, ವಕೀಲರಿಗೆ ಗೊತ್ತಿಲ್ಲ. ಇದು ಯಾರಿಗೆ ಸೇರ್ಬೇಕಿದು, ಕುವೆಂಪು ಅವ್ರದಾ, ಹರಿಹರಪ್ರಿಯ ಅವ್ರದಾ, ಈ ತರ ಕಿತಾಪತಿಗಳು ಮಾಡ್ಕೊಂಡೇ ಇದ್ದ ಜನಕ್ಕೆ ಇದಕ್ಕೂ ಒಂದು ಆಂಥಾಲಜಿ ಅಂತ ಹೇಳ್ತಾರೆ. ಆಂಥಾಲಜಿಗೂ ಕೂಡ ಜಗತ್ತಿನಲ್ಲಿ ಬಹಳ ಬೆಲೆ ಇದೆ ಅನ್ನೋ ಮಾತನ್ನು ಹೇಳ್ತಾ ಶಿವಪ್ರಕಾಶ್ ಅವರನ್ನ ನಾನಿಲ್ಲಿ ನೆನೆಯಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹೆಚ್ಚು ಕಡಿಮೆ ಒಂದೂವರೆ ಲಕ್ಷ ಹಾಕಿ ನಾನು ಇದನ್ನ ಈ ಪುಸ್ತಕವನ್ನ ಇದು ಮಾಡಿದ್ದೀನಿ. ಇಲ್ಲಿ ನಿಮ್ಮ ಕೈಗೂ ಕೂಡ ಅದನ್ನ ಕೊಡೋದಕ್ಕೆ ಇದು ಮಾಡಿದ್ದೀನಿ. ಆಮೇಲೆ ಇನ್ನು ಕೊನೆಯದು ಒಂದು ಪಾಯಿಂಟ್ ಏನಂತಂದ್ರೆ, ಆ ಇದನ್ನ ನನ್ನ ಪುಸ್ತಕ ಮನೆ ಕುರಿತಾಗ್ಲಿ ಹೇಳಿದೆ, ನನಗೆ ಯಾವ ರೀತಿ ಕೂಡ ನೆರವಿಗೆ ಬರಲಿಲ್ಲ. ಹೃದಯಾಘಾತ ಆಗಿದೆ, ಅದಕ್ಕೆ ನಿಜವಾದ ಕಾರಣವೇ ಕನ್ನಡದ ಹಂಪಿ ವಿಶ್ವವಿದ್ಯಾನಿಲಯ. ಸರ್ಕಾರ ಒಂದ್ ಕಡೆ, ಸಮಾಜ ಒಂದ್ ಕಡೆ ನನ್ನನ್ನು ಉಪೇಕ್ಷೆ ಮಾಡಿದ್ದಾರೆ. ನನಗೆ ಆ ಕಾಲ ಕಾಲಕ್ಕೆ ಈಗ ಈಗ ನೀವು ಹೆಸರು ಹೇಳೋದು ಬೇಡ ಯಾರದು ಅಂತ, ಇವರು ಎಲ್ಲರಿಗಿಂತ ಮುಂಚೆ ನನಗೂ ರಾಜ್ಯ ಪ್ರಶಸ್ತಿ ಬಂದಿದೆ ಅನ್ನೋದನ್ನ ನೀವು ನೋಡಬಹುದು. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಅಲ್ಲೂ ಕೂಡ ಆವಾಗ ಮೆನ್ಷನ್ ಮಾಡಿದ್ದಾರೆ, ಕೋಲಾರ ಜಿಲ್ಲೆಯವರಾದ ಹರಿಹರಪ್ರಿಯ ಅವರಿಗೆ ಪುಸ್ತಕ ಸಂಸ್ಕೃತಿ ಮತ್ತು ಸಾಹಿತಿಯಾಗಿ ಅವರಿಗೆ ರಾಜ್ಯ ಪ್ರಶಸ್ತಿ ಕೊಡ್ತಾ ಇದ್ದೀವಿ ಅಂತ. ಹಾಗೆ ಬೆಂಗಳೂರಿನ ಬೃಹತ್ ಮಹಾನಗರ ಪಾಲಿಕೆಯವರು ಕೂಡ ನನಗೆ ಕೊಟ್ಟಿದ್ದಾರೆ. ಆದರೂ ನನಗೆ ಯಾವ ರೀತಿಯಿಂದನೂ ಕೂಡ ನನ್ನ ಆರೋಗ್ಯಕ್ಕೆ ಅವರು ನಯಾ ಪೈಸೆ ಕೊಟ್ಟಿಲ್ಲ. ಜೊತೆಗೆ ಬಹಳ ಮುಖ್ಯವಾಗಿ ನನಗೊಂದು ಸೈಟ್ ಕೊಟ್ಟಿಲ್ಲ ಅಥವಾ ಏನೂ ಕೊಟ್ಟಿಲ್ಲ. ನಾನು ನನ್ನ ದುಡಿಮೆಯಿಂದ ಈ ವಯಸ್ಸಿನಲ್ಲೂ ಹೀಗೆ ಪುಸ್ತಕ ಪ್ರಿಂಟ್ ಮಾಡಿ ಮನೆ ಮನೆಗೆ ಊರು ಊರಿಗೆ ಹೋಗಿ ತಗೊಂಡು ಹೋಗಿ ಇದನ್ನ ಕೊಡುವ ಕೆಲಸವನ್ನ ನಾನಿಲ್ಲಿ ಮಾಡ್ತಾ ಇದ್ದೀನಿ ಅಂತ ನಿಮ್ಮ ಹತ್ರ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ ಹ್ಮ್ ನಿಮ್ಮ ಮೇಲೆ ಒಂದು ವಿಶ್ವಾಸ. ಹೌದು, ಇಷ್ಟೆಲ್ಲ ನೀವು ಹೇಳ್ತೀರಲ್ಲ, ನಮ್ಮನ್ನ ಯಾಕೆ ಕರೆದು ಮುಂದುಗಡೆ ಕೂರಿಸ್ಕೊಂಡು ಮಾತಾಡ್ತಾ ಇದ್ದೀರಿ ಅಂತಂದ್ರೆ ಇದು ಬಹಳ ಮುಖ್ಯವಾದ್ದು. ಇದು ಕೂಡ ಅವ್ರ ಹೆಸರು ಹೇಳಬಹುದೋ ಅಥವಾ ಅವ್ರ ಹೆಸರು ಒಬ್ಬರ ಹೆಸರೇ ಹೇಳಿದ್ರೆ ಹಾಗಾದ್ರೆ ನಾವೇನ ನಾವೇನು ಮಾಡ್ಲೇ ಇಲ್ವಾ ಅಂತಲ್ಲ, ಎಲ್ಲರೂ ಮಾಡಿದ್ದಾರೆ. ಪತ್ರಿಕೆ ಕೋಲಾರ ಜಿಲ್ಲೆಯ ಎಲ್ಲ ಮಾಧ್ಯಮದವರು ನನ್ನ ಬಗ್ಗೆ ಬರೆದಿದ್ದಾರೆ. ವಿಶೇಷವಾಗಿ ಈ ಪ್ರೆಸ್ ಕ್ಲಬ್ಬಿನ ಒಕ್ಕೂಟದ ಅಧ್ಯಕ್ಷರಾದಂತಹ ಗೋಪಿನಾಥ್ ಅವರು ನನ್ನ ಬಗ್ಗೆ ಒಂದು ಸುದೀರ್ಘವಾದ ಒಂದು ಲೇಖನ ಬರೆದರು. ಬರೆದಿದ್ದು ಎಲ್ಲರೂ ಬರೆದಾಗ ಅವರು ಬರೆದರು. ಆದರೆ ಆ ಪತ್ರಿಕೆ ಬಂದ ಅದೇ ದಿನವೇ ದೇವರಾಜ ಅರಸು ಮೆಡಿಕಲ್ ಕಾಲೇಜಿನ ಹಾಗೂ ಜಾಲಪ್ಪ ಹಾಸ್ಪಿಟಲ್ ಆಸ್ಪತ್ರೆಯ ಚೇರ್ಮನ್ರಾದಂತಹ ನಾಗರಾಜ್ ಅವರು, ನನ್ಗೆ ಗೊತ್ತಿಲ್ಲ ಅವರು, ಅವರು ಒಂದು ದಂಡನ್ನು ಕಳಿಸಿದ್ರು. ದೊಡ್ಡ ದೊಡ್ಡ ಪ್ರಿನ್ಸಿಪಾಲ್, ಡೈರೆಕ್ಟರ್ಗಳು, ಪ್ರೊಫೆಸರ್ಸ್ಗಳು ಒಂದು ಐದಾರು ಜನ ನನ್ನ ಮಾಲೂರಿಗೆ ಬಂದು ಒಂದು ಲಕ್ಷ ನನಗೆ ಕ್ಯಾಶ್ ಕೊಟ್ಟು, ನೀವು ಇಲ್ಲಿ ಬಂದಿದ್ದೀರಿ, ನಿಮಗೆ ಹೃದಯಾಘಾತ ಆಗಿದೆ ಅಂತ ಪತ್ರಿಕೆಯಲ್ಲಿ ನೋಡಿದ್ದೀವಿ, ಅಪೋಲೋ ಹಾಸ್ಪಿಟ್ಲು ನಿಮಗೆ ಅನ್ಯಾಯ ಮಾಡಿದೆ, ನಾಲ್ಕೂವರೆ ಲಕ್ಷ ಕಟ್ಟಿದ್ದೀನಿ, ನನಗಿನ್ನೂ ದುಡ್ಡು ಎಲ್ಲಿ ಎಲ್ಲಿಂದನೂ ಬಂದಿಲ್ಲ, ನಾಲ್ಕೂವರೆ ಲಕ್ಷ ಕಟ್ಟಿ ನಾನು ಸ್ಟೆಂಟ್ ಹಾಕಿಸ್ಕೊಂಡಿರೋದು, ಇನ್ನು ಮೇಲೆ ನಿಮ್ಮನ್ನ ನಾವು ದತ್ತು ತಗೋತಾ ಇದ್ದೀವಿ, ನೀವು ಇಲ್ಲಿರೋವರೆಗೂ ಅಥವಾ ಬದುಕಿರೋವರೆಗೂ ನಿಮ್ಮ ಆರೋಗ್ಯ ನಮಗೆ ನಮ್ಮ ಆಸ್ಪತ್ರೆಗೆ ಸೇರಿದ್ದು ಅಂತ ಹೇಳಿರೋದು ನನಗೆ ಗೊತ್ತಿರುವ ಹಾಗೆ ರಾಜ್ಯದಲ್ಲೋ ದೇಶದಲ್ಲೋ ಪ್ರಪ್ರಥಮ ಅಂತ ನಾನು ತಿಳ್ಕೊಳ್ತೀನಿ. ನನಗೆ ಮಾಡಿದ್ರು ಅಂತ ಅಲ್ಲ, ಹೀಗೂ ಉಂಟ ಒಂದು ಆಸ್ಪತ್ರೆಯವರು ಬಂದು ನಿಮ್ಮನ್ನ ಎಲ್ಲಾ ರೀತಿಯಿಂದ ನನಗೆ ಹಾಗೆ ಮಾಡಿದ್ದಾರೆ. ನೀವು ನೋಡ್ತಾ ಇರೋ ಈ ಕನ್ನಡಕ, ನನಗೆ ಕಟ್ಟಿರೋ ಹಲ್ಲು, ನನಗೆ ಇದು ಕಿವಿಗೆ ಒಂದ್ ಸ್ವಲ್ಪ ಇದು ಇದಿದೆ, ಮಂದಗತಿ ಇದೆ, ಕೇಳಿಸಲ್ಲ ತಕ್ಷಣ ಈಗ. ಅದಕ್ಕೆ ನನಗೆ ತಿಳಿದ ಹಾಗೆ ಎಪ್ಪತ್ತೊಂಬತ್ತು ಸಾವಿರ ರೂಪಾಯಿ ಆಗತ್ತಂತೆ ವಾಕ್ ಮತ್ತು ಶ್ರವಣ ಯಂತ್ರ. ಇದು ಎಲ್ಲವನ್ನೂ ಉಚಿತವಾಗಿ ನನಗೆ ದೇವರಾಜ ಅರಸು ಮೆಡಿಕಲ್ ಕಾಲೇಜ್ನವರು ಮತ್ತು ಜಾಲಪ್ಪ ಹಾಸ್ಪಿಟ್ಲ್ ಅವರು ಕೊಟ್ಟಿದ್ದಾರೆ. ಅವರು ಒಂದೇ ಮಾತು ಹೇಳಿದ್ದಾರೆ, ನಿಮ್ಗೆ ಏನೇ ಆಗಲಿ, ಕೊನೆಗೆ ತಲೆನೋವು ಆಗಲಿ ಅಥವಾ ಹೊಟ್ಟೆ ನೋವು ಆಗಲಿ, ನಮಗೆ ಫೋನ್ ಮಾಡಿ, ನಾವು ಆಂಬುಲೆನ್ಸನ್ನ ಮಾಲೂರಿಗೆ ಕಳಿಸ್ಕೊಡ್ತೀವಿ. ನಾನು ಬಯಸಿದ್ದು ಸರ್ಕಾರದಿಂದ, ಆದರೆ ನನಗೆ ನೆರವು ಸಿಕ್ಕಿರೋದು ನಮ್ಮ ಜಿಲ್ಲೆಯ ಕೋಲಾರ ಜಿಲ್ಲೆಯ ಒಂದು ಆಸ್ಪತ್ರೆಯಿಂದ. ಈ ಈ ಎರಡು ತಾರತಮ್ಯವನ್ನ ನೀವು ಗಮನಿಸ್ತೀರಿ ಅಂತ ತಿಳ್ಕೊಂಡು ಅವ್ರಿಗೂ ಇಲ್ಲಿ ನಾನು ನೆನೆಯಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗಾಗಿ.